ನಮಸ್ತೆ. ಮಗುವಿನ ಸರ್ವಾಂಗೀಣ ವಿಕಾಸದಲ್ಲಿ ಅನೇಕ ವ್ಯಕ್ತಿಗಳ ಪಾತ್ರ ಬಹುದೊಡ್ಡದಾಗಿದೆ. ಮಗು ಕೇಂದ್ರ ಸ್ಥಾನದಲ್ಲಿ ಇಟ್ಕೊಂಡು ಉಳಿದಿರ್ತಕ್ಕಂಥವ್ರು ಎಲ್ಲರೂ ಕೂಡ ಮಗುವಿನ ವಿಕಾಸಕ್ಕೋಸ್ಕರವೇ ಯೋಜನಾಬದ್ಧವಾಗಿರ್ತಕ್ಕಂತಹ ಕಾರ್ಯವನ್ನು ಮಾಡಬೇಕಾಗತ್ತೆ. ಅದರಲ್ಲಿ ಕುಟುಂಬದ ಪಾತ್ರವೂ ಇದೆ, ಶಾಲಾ ಆಡಳಿತ ಸಮಿತಿಯ ಪಾತ್ರವೂ ಇದೆ, ಶಾಲೆಯ ಗುರೂಜಿ ಮಾತಾಜಿಯವರ ಪಾತ್ರವೂ ಇದೆ, ಹಾಗೆಯೇ ಸಮಾಜದ ಪಾತ್ರವೂ ಇದೆ. ಇದರಲ್ಲಿ ಇದರಲ್ಲಿ ಕುಟುಂಬದ ಪಾತ್ರ ಏನು ಅಂತ ಹೇಳಿದರೆ, ಮಕ್ಕಳಲ್ಲಿ ಪ್ರಾರಂಭದ ಹಂತದಲ್ಲಿ ಪ್ರಾರಂಭದ ಹಂತದಲ್ಲಿ ಮಕ್ಕಳಲ್ಲಿ ಶ್ರದ್ಧೆಯನ್ನು ಮೂಡಿಸ್ತಕ್ಕಂಥದ್ದು ಮತ್ತು ಶೀಲವರ್ಧನೆಯನ್ನು ಮಾಡ್ತಕ್ಕಂಥದ್ದು, ಇವೆರಡೂ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಜವಾಬ್ದಾರಿಗಳು ಪೋಷಕರದ್ದೇ. ಅವರ ಗಮನ ಪೂರ್ಣ ಅದರ ಕಡೆನೇ ಗಮನ ಕೊಡಬೇಕು. ಎರಡನೇ ಭಾಗ ಶಾಲೆಯ ಏನು ಜವಾಬ್ದಾರಿ ಅಂತ ಹೇಳಿದರೆ, ಅವರ ಬುದ್ಧಿಯ ವಿಕಾಸ ಮತ್ತು ಮನೋವಿಕಾಸವನ್ನು ಉಂಟು ಮಾಡತಕ್ಕಂಥದ್ದಿದೆಯಲ್ಲ, ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಭಾಗ ಶಾಲೆಯ ಜವಾಬ್ದಾರಿ. ಸಮಾಜದ ಒಂದು ಜವಾಬ್ದಾರಿ ಇದೆ. ಅವನು ಬುದ್ಧಿ ಮತ್ತು ಮನೋವಿಕಾಸದ ನಂತರದಲ್ಲಿ ಅವನ ಆತ್ಮದ ವಿಕಾಸವಾಗತ್ತೆ. ಆ ಆತ್ಮದ ವಿಕಾಸಕ್ಕೆ ಪೂರಕವಾಗಿರ್ತಕ್ಕಂತಹ ವಾತಾವರಣವನ್ನು ಸಮಾಜ ಕಲ್ಪಿಸ್ಕೊಡ್ಬೇಕು. ಸಮಾಜದಲ್ಲಿ ಅಂತಹ ವ್ಯಕ್ತಿಗಳಿಗೆ ಬೇಕಾಗಿರ್ತಕ್ಕಂತಹ ವಾತಾವರಣವನ್ನು, ವೇದಿಕೆಯನ್ನು, ಪ್ರತಿಭೆಗಳನ್ನು ಗೌರವಿಸ್ತಕ್ಕಂಥ ಗುಣವನ್ನು ಸಮಾಜ ಈ ಕಾರ್ಯವನ್ನು ಮಾಡಬೇಕಾಗತ್ತೆ. ಇದರಲ್ಲಿ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಒಂದು ಭಾಗ ನಾವು ಕುಟುಂಬದ ಪಾತ್ರವನ್ನು ನಾವು ನೋಡೋಣ. ಕುಟುಂಬದ ಒಂದು ಇವತ್ತಿನ ಸ್ಥಿತಿ ಏನಾಗಿದೆ ಅಂತ ಹೇಳಿದರೆ, ಕುಟುಂಬದಲ್ಲಿ ತಮ್ಮ ಹೊಣೆಗಾರಿಕೆ ಅರಿವು ಕಡಿಮೆ ಇದೆ ಅಂತ ಅನಿಸುತ್ತೆ. ಮಕ್ಕಳು ಇವತ್ತು ಒಂದು ಗಾದೆ ಇದೆ, ಅವರು ಆಡಿ ಉಣ್ಣೋ ಕಾಲದಲ್ಲಿ ಇವನು ಓದಿ ಹಾಳಾಗೋದ ಅಂತ. ಅವನ ಮಕ್ಕಳು ಚಿಕ್ಕ ವಯಸ್ಸಿನಲ್ಲಿ ಹೆಚ್ಚು ಆಟ ಆಡಬೇಕು ಅಂದರೆ ಪೋಷಕರಿಗೆ ಏನು ಅನಿಸುತ್ತೆ ಅಂತ ಹೇಳಿದ್ರೆ, ಅವನು ಆಟ ಆಡ್ತಾ ಇದ್ದಾನೆ ಅಂದರೆ ಅದು ಸಮಯ ವ್ಯರ್ಥ ಅಂತ ಅಂದ್ಕೊಂಡಿರ್ತಾರೆ. ಆದರೆ ಶಿಕ್ಷಣ ತಜ್ಞರು ಹೇಳ್ತಾರೆ, ಆಟ ಆಡುವಂಥದ್ದು ಅದು ವ್ಯರ್ಥ ಅಲ್ಲ, ಅವನು ಎಲ್ಲವನ್ನೂ ಕೂಡ ತುಂಬ ಆನಂದದಿಂದ ಆ ಆಟಗಳನ್ನು ಆಡ್ತಾ ಇರ್ತಾನೆ. ಅವನ ಶಾರೀರಿಕ ವಿಕಾಸವೂ ಆಗುತ್ತೆ, ಬೌದ್ಧಿಕ ವಿಕಾಸವೂ ಆಗುತ್ತೆ, ಮನೋಲ್ಲಾಸವೂ ಆಗುತ್ತೆ, ಸಾಮಾಜಿಕ ವಿಕಾಸವೂ ಆಗುತ್ತೆ, ಭಾವನೆಗಳು ಕೂಡ ಅರಳತ್ತೆ. ಹಾಗಾಗಿ ಆಟ ಅತ್ಯಂತ ಪ್ರಧಾನವಾಗಿರ್ತಕ್ಕಂಥದ್ದು. ಪೋಷಕರು ಈ ಕಡೆ ಹೆಚ್ಚಿನ ಗಮನ ಕೊಡಬೇಕು. ತಮ್ಮ ಮಕ್ಕಳಿಗೆ ಆಟಕ್ಕೆ ಪ್ರಾರಂಭದ ದಿವಸದಲ್ಲಿ ಹೆಚ್ಚು ಹೆಚ್ಚು ಆಟಗಳನ್ನು ಆಡಿಸುವಂಥದ್ದು ಅವಶ್ಯಕತೆ ಇದೆ. ಇನ್ನೊಂದು ಭಾಗ ಇದೆ, ಅವರ ಒಂದು ಜವಾಬ್ದಾರಿ. ಶಾಲೆಗೆ ಸೇರಿಸಿದ ನಂತರದಲ್ಲಿ ಶಾಲೆಗೆ ನಿರಂತರವಾಗಿರ್ತಕ್ಕಂಥ ಸಂಪರ್ಕವನ್ನು ಇಟ್ಕೊಂಡು ಶಾಲೆಯ ಉದ್ದೇಶ ಏನು, ಆ ಉದ್ದೇಶದ ಈಡೇರಿಕೆಗಾಗಿ ಅವರು ಏನೆಲ್ಲ ಚಟುವಟಿಕೆಗಳನ್ನು ಮಾಡ್ತಾ ಇದ್ದಾರೆ, ಅದರಲ್ಲಿ ಮಗುವಿನ ವಿಕಾಸ ಹೇಗೆ ಆಗತ್ತೆ ಅನ್ನುವ ಸಂಗತಿಗಳನ್ನು ಇವರು ವೈಯಕ್ತಿಕವಾಗಿ ಅಲ್ಲಿಯ ಶಾಲೆಯ ಪ್ರಮುಖರನ್ನು ಭೇಟಿ ಭೇಟಿ ಮಾಡಿ ಕೇಳಿ ತಿಳ್ಕೊಳ್ತಕ್ಕಂಥದ್ದು, ಅಥವಾ ಪೋಷಕರ ಸಭೆಗಳಿಗೆ ಅವರು ಭಾಗವಹಿಸಿ ಅದರ ಮೂಲಕ ತಿಳ್ಕೊಳ್ತಕ್ಕಂಥದ್ದು ಮಾಡಿ, ಅಲ್ಲಿ ಶಾಲೆ ಹೇಳಿದಂತೆ ತಮ್ಮ ಮನೆಯಲ್ಲೂ ಕೂಡ ಅದನ್ನೇ ಮಾಡಿದ್ದೇ ಆದಲ್ಲಿ ಮಗುವಿನ ವಿಕಾಸವಾಗುತ್ತೆ. ಆದರೆ ಇವತ್ತು ಗೊಂದಲ ಏನಿದೆ ಅಂತ ಹೇಳಿದ್ರೆ, ಮನೆಯಲ್ಲಿ ಶಾಲೆಯ ಬಗ್ಗೆ ಅಪನಂಬಿಕೆಯನ್ನು ವ್ಯರ್ಥ ಅಪನಂಬಿಕೆಯ ಮಾತುಗಳನ್ನು ಆಡುವಂಥದ್ದು, ಶಾಲೆಯಲ್ಲಿ ಶಿಕ್ಷಕರ ಬಗ್ಗೆ, ಶಾಲೆ ಬಗ್ಗೆ ಅಗೌರವದ ಮಾತುಗಳನ್ನು ಆಡುವಂಥದ್ದು ಪ್ರಕ್ರಿಯೆ ಮನೆಗಳಲ್ಲಿ ನಡೀತಾ ಇದೆ. ಈ ಕಾರಣದಿಂದ ಮಗುವಿನಲ್ಲಿ ಶಾಲೆ ಬಗ್ಗೆ ಅಶ್ರದ್ಧೆ, ಗುರುವಿನ ಬಗ್ಗೆ ಅಶ್ರದ್ಧೆ ನಿರ್ಮಾಣವಾಗುತ್ತೆ. ಆದರೆ ಮಗುವಿನ ವಿಕಾಸ ಈ ಕಾರಣದಿಂದಲೇ ತೊಂದರೆ ಆಗ್ತಾ ಇದೆ ಅನ್ನುವಂಥದ್ದು ತಂದೆ ತಾಯಿಗೆ ಗೊತ್ತಾಗ್ತಾ ಇಲ್ಲ. ತಂದೆ ತಾಯಿಗೆ ಗೊತ್ತಾಗಬೇಕು ಅನ್ನೋದಾದರೆ ಅವಾಗ ಅವರಿಬ್ಬರು ಒಟ್ಟಿಗೆ ಸೇರಬೇಕು. ಪೋಷಕರು, ಶಾಲೆಯಲ್ಲಿರ್ತಕ್ಕಂಥ ಆಡಳಿತ ಸಮಿತಿಯವರು ಮತ್ತು ಶಾಲೆಯ ಗುರೂಜಿಯವರು, ಮಾತಾಜಿಯವರು ಮತ್ತು ಪೋಷಕರು ಒಟ್ಟಿಗೆ ಸೇರಿಸಿ ಇದರಿಂದ ಏನು ಪರಿಣಾಮ ಆಗತ್ತೆ, ಪರಿಣಾಮ ಏನಾಗತ್ತೆ ಅಂತ ಹೇಳಿದರೆ ಮಗುವಿನಲ್ಲಿ ಒಂದು ರೀತಿ ಜಿಜ್ಞಾಸೆ ಶುರುವಾಗುತ್ತೆ. ಇದು ಸರಿನೋ, ಇದು ಸರಿನೋ, ಅಪ್ಪ ಅಮ್ಮ ಹೇಳಿ ಸರಿನೋ, ನಮ್ಮ ಮಾತಾಜಿ ಗುರು ಗುರೂಜಿಯವರು ಹೇಳಿ ಸರಿನೋ, ಈ ಜಿಜ್ಞಾಸೆ ಶುರುವಾಗ್ಬಿಡುತ್ತೆ. ಈ ಜಿಜ್ಞಾಸೆಯ ಕಾರಣವಾಗಿ ಎಲ್ಲೋ ಒಂದು ಕಡೆ ಶಾಲೆಯನ್ನು ಪ್ರಮುಖವಾಗಿ ಇಟ್ಕೊಂಡ್ರೆ ತಂದೆ ತಾಯಿ ಬಗ್ಗೆ ಅಶ್ರದ್ಧೆ ಮೂಡುತ್ತೆ, ತಂದೆ ತಾಯಿ ಮಾತನ್ನು ಕೇಳಿದರೆ ಶಾಲೆ ಬಗ್ಗೆ ಅಶ್ರದ್ಧೆ ಮೂಡುತ್ತೆ. ಹಾಗಾಗಿ ಅಶ್ರದ್ಧೆ ನಿರ್ಮಾಣ ಆಗಬೇಕು ಅನ್ನೋದಾದರೆ ತಂದೆ ತಾಯಿ ಮತ್ತು ಶಾಲೆಯ ಎಲ್ಲರ ಅಭಿಪ್ರಾಯ ಒಂದೇ ಇರಬೇಕು. ಆ ಒಂದೇ ಇರಬೇಕು ಅನ್ನೋದಾದರೆ ಅವರು ನಿರಂತರವಾಗಿರ್ತಕ್ಕಂತಹ ಸಂಪರ್ಕ ಇರ್ಕು ಭೇಟಿಯಾಗಬೇಕು. ಶಾಲೆಯಲ್ಲಿ ಏನು ನಡೀತಾ ಇದೆ ಅಂತ ಕೇಳಿಕೊಂಡು ನಾನು ಮನೆಯಲ್ಲಿ ಏನು ಮಾಡಬೇಕು ಅನ್ನೋದನ್ನು ಕೇಳಿ ತಿಳ್ಕೊಂಡು ಮನೆಯಲ್ಲಿ ಅದಕ್ಕೆ ಪೂರಕವಾಗಿರ್ತಕ್ಕಂಥ ಚಟುವಟಿಕೆಗಳನ್ನು ತಾವು ಮನೆಯಲ್ಲಿ ಮಾಡಬೇಕಾಗತ್ತೆ ಈ ಇದರಲ್ಲಿ. ಹಾಗಾಗಿ ಮನೆ ಕುಟುಂಬದ ಪಾತ್ರದ ಇದರಲ್ಲಿ ಅತ್ಯಂತ ಮಹತ್ವದ್ದು ಅಂತ ಹೇಳಬೇಕಾದ್ರೆ ಕೆಲವು ಸಂಗತಿಗಳು ನನ್ನ ಕಣ್ಮುಂದೆ ಬರುತ್ತೆ. ಇದರಲ್ಲಿ ಯಾರು ಮಾಡಿದರೆ, ಯಾರು ಮಾಡ್ತಾ ಇಲ್ಲ, ಇವೆರಡೂ ಕಣ್ಮುಂದೆ ನನ್ನ ಕಣ್ಮುಂದೆ ಸ್ಪಷ್ಟ ಚಿತ್ರ ಇದೆ. ಯಾವ ಶಾಲೆಯಲ್ಲಿ ಇಂತಹದ್ದನ್ನು ಮಾಡಿದರೆ ಒಳ್ಳೆಯದಾಗತ್ತೆ, ಇದನ್ನು ಮನೆ ಮನೆಯಲ್ಲಿ ನೀವು ಕಲಿಸಿ ಅಂತ ಹೇಳಿದರೆ, ಆಗ ಆ ಮನೆಯ ಪೋಷಕರು ಇದನ್ನು ಮಾಡಿದ್ದೇ ಆದಲ್ಲಿ ಮಗು ತುಂಬ ವಿಕಸನವಾಗಿರ್ತಕ್ಕಂಥದ್ದು ನೋಡ್ತಾ ಇದ್ದೀವಿ. ಇಲ್ಲಿ ಎರಡು ಭಾಗ ಇದೆ. ಒಂದು, ಶಾಲೆಯಿಂದ ಏನನ್ನು ನಾವು ಹೇಳಬೇಕು ಅನ್ನೋದು ಶಾಲೆಯ ಇವರಿಗೆ ಗೊತ್ತಿರಬೇಕು. ಅಂದರೆ ಕುಟುಂಬದಲ್ಲಿ ತಂದೆ ತಾಯಿ ಏನು ಹೇಳಬೇಕು ಅನ್ನೋದು ಇವರಿಗೆ ಸ್ಪಷ್ಟ ಗೊತ್ತಿರಬೇಕು. ಉದಾಹರಣೆಗೆ ದಿನಚರಿ ಇದೆ. ದಿನಚರಿಯನ್ನು ಸರಿ ಇರಬೇಕು ಅಂತ ಶಾಲೆಯಲ್ಲಿರ್ತಕ್ಕಂತಹ ಪೋಷಕ ಗುರು ಹಿರಿಯರು ಆ ತಂದೆ ತಾಯಿಯಂದ್ರಿಗೆ ತಿಳಿಸ್ಕೊಡ್ಬೇಕು. ಇದನ್ನು ಶಾಲೆಯಲ್ಲಿ ಮಾಡೋದಲ್ಲ. ಬೆಳಗ್ಗೆ ಸೂರ್ಯೋದಯಕ್ಕಿಂತ ಮೊದಲೇ ಏಳಬೇಕು, ಇದನ್ನು ಶಾಲೆಯಲ್ಲಿ ಮಗುಗೂ ತಿಳಿಸ್ಬೇಕು, ಪೋಷಕರಿಗೂ ಕೂಡ ಇದನ್ನು ಜಾಗೃತ ಜಾಗೃತ ಮಾಡಬೇಕು. ಬೆಳಗ್ಗೆ ಬೇಗ ಏಳಬೇಕು, ಬೇಗ ಎದ್ದಾದ ಮೇಲೆ ಕರಾಗ್ರೆ ವಸತೆ ಲಕ್ಷ್ಮಿ ಹೇಳಬೇಕು, ಅದಾದಮೇಲೆ ನಿತ್ಯ ಸ್ನಾನ ಮಾಡಬೇಕು, ಶುಭ್ರವಾಗಿರ್ತಕ್ಕಂಥ ಬಟ್ಟೆ ಧರಿಸಬೇಕು, ದೇವರಿಗೆ ನಮಸ್ಕಾರ ಮಾಡಬೇಕು. ನಮಸ್ಕಾರ ಮಾಡಬೇಕಾದ್ರೆ ಶ್ಲೋಕಗಳನ್ನು ಅವ್ರು ಹೇಳ್ಕೋಬೇಕು. ಅದಾದ ಮನೆಯ ಒಂದಲ್ಲ ಒಂದು ಕೆಲಸಗಳನ್ನು ಅವನು ಭಾಗವಹಿಸಬೇಕು, ಮಾಡಬೇಕು. ಹಾಗೆ ಮನೆಯಲ್ಲಿ ಅಧ್ಯಯನ ಮಾಡಬೇಕು. ಅಧ್ಯಯನ ಮಾಡಬೇಕಾದ್ರೆ ಮಾಡುವಂಥ ಪ್ರಕ್ರಿಯೆ, ಅವನ ಪುಸ್ತಕವನ್ನು ತೆರಿಬೇಕಾದ್ರೆ ಒಂದ್ಸರಿ ಸರಸ್ವತಿಯನ್ನು ಕಣ್ಮುಂದೆ ತಂದ್ಕೊಂಡು ಪುಸ್ತಕವನ್ನು ಮುಟ್ಟಿ ನಮಸ್ಕಾರ ಮಾಡ್ತಕ್ ಮಾಡ್ ಮಾಡುವಂಥದ್ದು. ತಾನು ಓದುವ ಕೋಣೆಯಲ್ಲಿ ಪ್ರಧಾನವಾಗಿರ್ತಕ್ಕಂಥ ಸ್ಥಳದಲ್ಲಿ ತನಗೆ ಇಷ್ಟವಾಗಿರ್ತಕ್ಕಂಥ ದೇವತೆ ಇರ್ಬೋದು ಅಥವಾ ಮಹಾಪುರುಷನ ಚಿತ್ರವನ್ನು ಹಾಕ್ಕೊಂಡು ಅವರನ್ನು ಸ್ಮರಣೆ ಮಾಡಿಕೊಂಡು ಮಾಡುವಂಥದ್ದು, ಇವೆಲ್ಲವೂ ಕೂಡ ಮನೆಯಲ್ಲೇ ಮಾಡಬೇಕಾಗಿರ್ತಕ್ಕಂಥದ್ದು. ಸ್ನಾನ ಮಾಡಬೇಕಾದ್ರೆ ಗಂಗೆ ಚ ಯಮುನೆ ಚೈವ ಗೋ ಗೋದಾವರಿ ಸರಸ್ವತಿ ಈ ಶ್ಲೋಕವನ್ನು ಹೇಳ್ತಕ್ಕಂಥದ್ದು, ಇವೆಲ್ಲ ಏನು ಮನೆಯಲ್ಲೇ ಮಾಡಬೇಕಾಗಿರ್ತಕ್ಕಂಥ ಕಾರ್ಯಗಳಿವೆಲ್ಲವೂ ಕೂಡ. ಹಾಗಾಗಿ ಶಾಲೆಯಲ್ಲಿರ್ತಕ್ಕಂತಹ ಗುರು ಹಿರಿಯರು ಏನು ಮಾಡಬೇಕು, ಶಾಲಾ ಪೋಷಕರನ್ನು ಶಾಲೆಗೆ ಕರೆಸಿ ಅಥವಾ ಪೋಷಕರ ಸಭೆಗಳಲ್ಲಿ ಈ ವಿಷಯಗಳನ್ನು ತಿಳಿಸಬೇಕು. ಆವಾಗ ಏನಾಗುತ್ತೆ, ಮನೆಯಲ್ಲಿರ್ತಕ್ಕಂತಹ ತಂದೆ ತಾಯಂದರು ಮಕ್ಕಳಿಗೆ ತಮ್ಮ ದಿನಚರಿಯನ್ನು ಈ ರೀತಿ ರೂಢಿಸ್ತಾರೆ. ಯಾವಾಗ ಮಕ್ಕಳಲ್ಲಿ ಈ ರೀತಿಯಾಗಿರ್ತಕ್ಕಂಥ ದಿನ ದಿನಚರಿ ಆ ರೂಪುಗೊಳ್ಳುತ್ತೋ ಸಹಜವಾಗಿ ಮಕ್ಕಳಲ್ಲಿ ಗುರು ಹಿರಿಯರ ಬಗ್ಗೆ ಶ್ರದ್ಧೆ ನಿರ್ಮಾಣವಾಗುತ್ತೆ. ಹಾಗೆ ಮನೆಯ ಪದ್ಧತಿಗಳ ಬಗ್ಗೆ ಅದು ಒಳ್ಳೆಯ ಶ್ರದ್ಧೆ ನಿರ್ಮಾಣ ಆಗುತ್ತೆ. ಯಾವಾಗ ಮಗು ಶ್ರದ್ಧಾವಂತನಾಗ್ತಾನೋ ಅವಾಗ ಅವನು ನೀತಿವಂತ ಆಗೇ ಆಗ್ತಾನೆ. ಅವನಲ್ಲಿ ಶೀಲ ತಾನೇ ತಾನಾಗಿ ಅದು ರೂಪುಗೊಳ್ತಾ ಹೋಗುತ್ತೆ. ಶ್ರದ್ಧೆ ಮತ್ತು ಶೀಲ ಇದು ಒಂದಕ್ಕೊಂದು ಸಂಬಂಧ ಇರತಕ್ಕಂಥದ್ದು. ಹಾಗೆ ಶ್ರದ್ಧೆ ಮೂಡಿಸ್ತಕ್ಕಂಥದ್ದು ಗುರುವಿನ ಶಾಲೆಯಲ್ಲಿ ಗುರುವಿನ ಕರ್ತವ್ಯ, ಮನೆಯಲ್ಲಿ ತಂದೆ ತಾಯಿಯ ಕರ್ತವ್ಯ. ಹಾಗೆ ಶ್ರದ್ಧೆ ಯಾವ್ಯಾವುದ್ರಲ್ಲಿ ಮೂಡಿಸ್ಬೇಕು ಅನ್ನೋದಾದರೆ, ಅದರಲ್ಲಿ ನಮ್ಮ ಜೀವನಕ್ಕೆ ಬದುಕಿಗೆ ಉಪಯುಕ್ತವಾಗಿರ್ತಕ್ಕಂತಹ ಎಲ್ಲವೂ ಎಲ್ಲದರ ಬಗ್ಗೆಯೂ ಕೂಡ ನಾವು ಶ್ರದ್ಧೆಯನ್ನು ಮೂಡಿಸ್ಬೇಕು. ಮನೆಯಲ್ಲಿ ತಂದೆ ತಾಯಿಗಳ ಬಗ್ಗೆ, ಅಜ್ಜ ಅಜ್ಜಿಯಂದ್ರ ಬಗ್ಗೆ, ಹಿರಿಯರ ಬಗ್ಗೆ, ಮನೆಯಲ್ಲಿರ್ತಕ್ಕಂಥ ತುಳಸಿ ಗಿಡದ ಬಗ್ಗೆ, ಹಾಗೆ ಹಸುವಿಗೆ ಸಂಬಂಧಪಟ್ಟಂತೆ, ನಾವು ನದಿಗೆ ಸಂಬಂಧಪಟ್ಟಂತೆ, ಅಗ್ನಿಗೆ ಸಂಬಂಧಪಟ್ಟಂತೆ, ಸ್ನೇಹಿತರಿಗೆ ಸಂಬಂಧಪಟ್ಟಂತೆ, ಶಾಲೆಯ ಗುರು ಗುರುಗಳಿಗೆ ಸಂಬಂಧಪಟ್ಟಂತೆ, ಹಾಗೆ ಸಮಾಜದಲ್ಲಿರ್ತಕ್ಕಂಥ ಹಿರಿಯರಿಗೆ ಸಂಬಂಧಪಟ್ಟಂತೆ, ರಾಷ್ಟ್ರಕ್ಕೋಸ್ಕರ ಕಾರ್ಯನಿರ್ವಹಿಸತಕ್ಕಂಥ ಸಮಾಜ ಪುರುಷರ ಬಗ್ಗೆ ಇವರು ಶ್ರದ್ಧೆಯನ್ನು ಮೂಡಿಸ್ಬೇಕಾಗತ್ತೆ. ಅದು ಶಾಲೆನಲ್ಲೂ ಮಾಡಬೇಕು, ಮನೆಯಲ್ಲೂ ಮಾಡಿಸ್ಬೇಕು. ಇದೇನಾದರೂ ಈ ಶ್ರದ್ಧೆ ನಾವು ಅಶ್ರದ್ಧೆಯನ್ನು ಮೂಡಿಸಿದ್ದೇ ಆದಲ್ಲಿ ಅದು ಮಗುವಿನ ಮನಸ್ಸನ್ನು ದುರ್ಬಲಗೊಳಿಸುತ್ತೆ, ವಿಕೃತಗೊಳಿಸುತ್ತೆ. ಆ ಕಾರಣದಿಂದ ಅವನು ಮಾಡ್ತಕ್ಕಂತಹ ಕಾರ್ಯವೂ ಕೂಡ ಸರಿಯಾದಂತಹ ಕಾರ್ಯ ಆಗೋಕ್ಕೆ ಸಾಧ್ಯ ಇಲ್ಲ. ಈ ಒಂದು ವಿಶ್ಲೇಷಣೆಯನ್ನು ಅರ್ಥ ಮಾಡಿಕೊಂಡು ಕುಟುಂಬ ಕಾರ್ಯನಿರ್ವಹಿಸಬೇಕಾಗತ್ತೆ. ಕುಟುಂಬದಲ್ಲಿ ಸಾಮಾನ್ಯವಾಗಿ ಇವತ್ತು ನಾವು ನೋಡುವಂಥ ಸಂದರ್ಭದಲ್ಲಿ ಅಣ್ಣ ಮತ್ತು ತಮ್ಮಂದರ ನಡುವೆ ಅಥವಾ ಅಕ್ಕ ತಂಗಿಯ ನಡುವೆ ವ್ಯತ್ಯಾಸ ಕಾಣ್ತೀವಿ. ಅಂದರೆ ಯಾರೋ ಒಬ್ಬರನ್ನ ಅವರು ಹೆಚ್ಚು ಓಲೈಸ್ತಾರೆ, ಇನ್ನೊಬ್ಬರನ್ನ ತೆಗಳ್ತಾರೆ. ಇದು ಮಾಡಬಾರ್ದು. ಕುಟುಂಬದಲ್ಲಿ ತಂದೆ ತಾಯಿಯ ಪಾತ್ರ ಅತ್ಯಂತ ಮಹತ್ವದ್ದು. ಎಲ್ಲರನ್ನೂ ಕೂಡ ಸಮಾನವಾಗಿರ್ತಕ್ಕಂಥ ರೀತಿಯಲ್ಲೇ ನೋಡಬೇಕು. ಒಳ್ಳೆಯ ಸಂಗತಿಗಳನ್ನು ಮಾತ್ರ ಹೇಳಬೇಕು. ಯಾವತ್ತು ಮಕ್ಕಳು ಅನೇಕ ಸಂದರ್ಭಗಳಲ್ಲಿ ನಾವು ನೋಡ್ತಾ ಇದ್ದೀವಿ, ಹೆಚ್ಚು ಜನ ತಂದೆ ತಾಯಿಯಂದರು ಶಾಲೆಗೆ ಬಂದು ಮಕ್ಕಳ ಬಗ್ಗೆ ಏನು ಹೇಳಬೇಕು ಅಂದಾಗ ಮಕ್ಕಳು ಎದುರುಗಡೆನೇ ಇಟ್ಕೊಂಡು ದೋಷವನ್ನು, ಮಕ್ಕಳು ಓದೋದಿಲ್ಲ, ಬರೆಯೋದಿಲ್ಲ, ಈ ಥರದ ಮನೆಯಲ್ಲಿ ಬರೀ ಟಿ ವಿ ನೋಡ್ತಾನೆ, ಊಟ ಸರಿಯಾಗಿ ಮಾಡೋದಿಲ್ಲ, ಈ ಥರದ ಸಂಗತಿಗಳನ್ನು ನೇರವಾಗಿ ಹೇಳ್ತಾರೆ. ಇದು ಅತ್ಯಂತ ಶುದ್ಧವಾಗಿರ್ತಕ್ಕಂಥ ತಪ್ಪು. ಯಾವುದು ಒಳ್ಳೆಯ ಸಂಗತಿ ಇದೆಯೋ, ಮಗು ಬೆಳಗ್ಗೆ ಬೇಗ ಹೇಳ್ತಾನೆ, ಸ್ನಾನ ಮಾಡ್ತಾನೆ, ಪೂಜೆ ಮಾಡ್ತಾನೆ, ಶ್ಲೋಕಗಳನ್ನ ಹೇಳ್ತಾನೆ, ಬೆಳಗ್ಗೆ ಒಂದು ಗಂಟೆ ಅಧ್ಯಯನ ಮಾಡ್ತಾನೆ, ಮನೆಯ ಕೆಲಸವನ್ನು ಮಾಡ್ತಾನೆ, ಹೇಳಿದ್ದೆಲ್ಲವನ್ನು ಮಾಡ್ತಾ ಇದ್ದಾನೆ ಅಂತ ಒಳ್ಳೆಯ ಸಂಗತಿ ಇದೆಯಲ್ಲ, ಅವನ ಎದುರುಗಡೆನೆ ಎಲ್ಲರ ಎದುರುಗಡೆ ಹೇಳಬೇಕು. ಗುರು ಹಿರಿಯರ ಎದುರುಗಡೆ ಅವರು ತಂದೆ ತಾಯಿ ಅಂದ್ರೆ ಹೇಳೋ ಹಾಗಾಗಬೇಕು. ಆಗ ಏನು ಪರಿಣಾಮ ಆಗುತ್ತೆ ಮಗುನಲ್ಲಿ? ತಂದೆ ತಾಯಿಯಂದ್ರ ಬಗ್ಗೆ ತುಂಬ ಗೌರವ ಮೂಡುತ್ತೆ, ಅವ್ರು ಹೇಳದಂತೆ ನಾನು ಕೇಳಬೇಕು ಅಂತ ಅನಿಸುತ್ತೆ. ಅವಾಗ ಅವನಲ್ಲೂ ಕೂಡ ಒಂದು ಕ್ರಿಯಾಶೀಲತ್ವ ಜಾಗೃತವಾಗಿ ಉತ್ತಮವಾಗಿರ್ತಕ್ಕಂಥ ನಡೆ ನಡುಗಳನ್ನು ರೂಪಿಸ್ಕೊಳ್ಳೋದ್ರಲ್ಲಿ ಸಾಧ್ಯವಾಗುತ್ತೆ. ಅದೇ ಎದುರುಗಡೆ ಅವನ ಸ್ವಾಭಿಮಾನಕ್ಕೆ ಪೆಟ್ಟು ಬೀಳೋ ರೀತಿಯಲ್ಲಿ ಅವರೇನಾದ್ರು ಮಾತಾಡಿದರೆ, ಇವನು ದಡ್ಡ ಇದ್ದಾನೆ, ಓದಲ್ಲ, ಬರೆಯಲ್ಲ, ಹೀಗೆ ಮಾಡ್ತಾನೆ ಹೀಗೆ ಮಾಡ್ತಾನೆ ಅಂತ ಎಲ್ಲರ ಎದುರುಗಡೆ ಹೇಳಿದ್ದಾದರೆ ತಂದೆ ತಾಯಿಯೇ ಸ್ವತಃ ಅವನ ಬೆಳವಣಿಗೆಯಲ್ಲಿ ಅವರು ಕಂಟಕರಾಗ್ತಾರೆ, ಅವರು ಕಂಟಕರಾಗ್ತಾರೆ. ಹಾಗಾಗಿ ಅವನದೇನಾದ್ರು ದೋಷ ಇತ್ತು ಹೇಳಬೇಕು ಅಂತಂದರೆ ಮಗುವಿನ ಎದುರುಗಡೆ ಹೇಳಬಾರ್ದು. ವೈಯಕ್ತಿಕವಾಗಿ ಅವರ ಗುರುಗಳನ್ನು ಭೇಟಿ ಮಾಡಿ ಅವರ ವೈಯಕ್ತಿಕವಾಗಿ ಮಾತುಕತೆ ಆಡಿ ಅದಕ್ಕೆ ಪರಿಹಾರವನ್ನು ಕಂಡುಕೋಬೇಕು. ಅದನ್ನು ಕೂಡ ಗುರು ಶಾಲೆಯಲ್ಲಿರ್ತಕ್ಕಂತಹ ಗುರೂಜಿಯವರು, ಮಾತಾಜಿಯವರು ಕೂಡ ಈ ಸಂಗತಿಯನ್ನು ಸಕಾರಾತ್ಮಕವಾಗಿಯೇ ಹೇಗೆ ಹೇಳಬೇಕು ಅನ್ನತಕ್ಕಂಥ ಅನೇಕ ವಿಧಿವಿಧಾನಗಳಿದೆ. ಅದಕ್ಕೆ ಮನವೊಲಿಸಿ ಅವನ ಪ್ರೀತಿಯಿಂದ, ವಾತ್ಸಲ್ಯದಿಂದ, ವಿಶ್ವಾಸದಿಂದ ಅವನ ಮೇಲೆ ನಂಬಿಕೆ ಇಟ್ಕೊಂಡು ಸತ್ಯ ಪ್ರಾಮಾಣಿಕತೆಯಿಂದಲೇ ಅವನ ತಿದ್ದುವಂತಹ ಪ್ರಯತ್ನವನ್ನು ಮಾಡಿದ್ದೇ ಆದಲ್ಲಿ ಆಗ ಮಗು ಖಂಡಿತವಾಗಲೂ ಕೂಡ ಮನೆಗೂ ಒಳ್ಳೆಯವನಾಗ್ತಾನೆ, ಶಾಲೆಗೂ ಒಳ್ಳೆಯವನ ಒಳ್ಳೆಯವನಾಗ್ತಾನೆ, ಸಮಾಜಕ್ಕೂ ಕೂಡ ಒಳ್ಳೆಯವನಾಗೇ ಆಗ್ತಾನೆ. ಕುಟುಂಬದಲ್ಲೂ ಒಳ್ಳೆಯವನಾದ್ಮೇಲೆ ಸಮಾಜಕ್ಕೂ ಒಳ್ಳೆಯವನಾಗೇ ಆಗ್ತಾನೆ. ಕುಟುಂಬ ಶಾಲೆಯಲ್ಲಿ ಮತ್ತು ಕುಟುಂಬದಲ್ಲಿ ಒಳ್ಳೆಯವನಾದ್ಮೇಲೆ ಸಮಾಜಕ್ಕೆ ಒಳ್ಳೆಯವನಾಗೇ ಆಗ್ತಾನೆ. ಒಟ್ಟು ಸಮಾಜದ ಒಳ್ಳೆಯ ವ್ಯಕ್ತಿ ಅಂತ ಆದಮೇಲೆ ಅವನ ರಾಷ್ಟ್ರ ರಾಷ್ಟ್ರದ ದೃಷ್ಟಿಯಿಂದ ಅತ್ಯಂತ ಉತ್ತಮವಾಗಿರ್ತಕ್ಕಂಥ ಕಾರ್ಯದ ಕಾರ್ಯ ಮಾಡ್ತಕ್ಕಂಥ ವ್ಯಕ್ತಿಯಾಗಿ ಅವನ ಬೆಳವಣಿಗೆ ಆಗೇ ಆಗ್ತಾನೆ ಅಂತಕ್ಕಂಥದ್ದು ಮೂಲ ಉದ್ದೇಶ. ಈ ರೀತಿಯಾಗಿರ್ತಕ್ಕಂತಹ ಬೆಳವಣಿಗೆ ಎಲ್ಲ ಮನೆಯ ಕುಟುಂಬಸ್ಥರು ಕುಟುಂಬಸ್ಥರು ಎಲ್ಲರೂ ಕೂಡ ಇದನ್ನು ಮಾಡಬೇಕು ಅಂತಕ್ಕಂಥದ್ದು ಅಪೇಕ್ಷೆ. ನಮಸ್ತೆ.